ಜನವರಿದಲ್ಲಿ ಅನೌನ್ಸ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ತಾವು ಮುಂಚೆ ತಮ್ಮ ಅನುದಾನ ಹೊರತುಪಡಿಸಿದ್ರಿ.
ಹೌದು, 100% ಹೆಲ್ಪ್ ಆಗುತ್ತೆ.
ಸೊ ಆ ತರ ಏನಾದ್ರು ಒತ್ತಡ ಹಾಕ್ತಾ ಇದ್ದೀರಾ ಸರ್ ಪಾರ್ಟಿ ಮೇಲೆ?
ಹೇಳಿದೀವಿ. ಈಗ ನಾವು ನಮ್ಮ ಲಿಸ್ಟಲ್ಲಿ ನಾವೆಲ್ಲ ಜಿಲ್ಲಾ ಇನ್ನೊಂದ್ಸಾರಿ ಫೈನಲ್ ಕೂಡಿ ಒಬ್ಬರನ್ನ ಹೇಳ್ತೀವಿ ಇಂಥವ್ರನ್ನಂತ, ಅವ್ರಿಗೆ ಅಡ್ವಾನ್ಸ್ ಆಗಿ ಹೇಳ್ತೀವಿ ಕೆಲಸ ಮಾಡ್ಲಿಕ್ಕೆ, ಹೈಕಮಾಂಡ್ ಒಪ್ಪಿಗೆ ತಗೊಳ್ತೀವಿ.
ಈಗ ಮೊನ್ನೆ
ಸರ್, ಈಗ ಈ ಅರ್ಜಿ ಸಲ್ಲಿಸದೇ ಇರುವವರು ಅವ್ರು ಹೊರತುಪಡಿಸಿ ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಸರ್?
ಇಲ್ಲ ಇಲ್ಲ, ಅರ್ಜಿ ಕೊಡಬೇಕಲ್ಲ, ಅರ್ಜಿ ಕೊಡೋದು ನಮ್ಗೆ ಹೆಂಗ್ ಗೊತ್ತಾಗಬೇಕು?
ಆಪರೇಷನ್ ಹಸ್ತ
ಅಲ್ಲ, ಲೀಸ್ಟ್ನಾಗ
ಈಗ ಮೊನ್ನೆ ನೀವೊಂದು DC office ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್,
ಆಪರೇಷನ್ ಹಸ್ತ ಇದ್ದಂಗ ಆಗುತ್ತಾ?
ಏನಂತ?
ಎಲ್ಲೋ ಅಭ್ಯರ್ಥಿಗಳಿಗೆ ಕೊಡ್ತೀವಿ ಟಿಕೆಟ್ ಅಂತ ಹೇಳಿ.
ಕರೆಕ್ಟ್.
ಈಗ ನೋಡಿದ್ರೆ ಯಾಕೋ ಅಷ್ಟ.
ಸರ್, ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕುರುಬ ಸಮುದಾಯಕ್ಕೆ ಬರಬೇಕು ಅನ್ನೋದು ಒಂದು ಲೆಕ್ಕಾಚಾರ, ಜೊತೆಗೆ ತಾವು ಹೇಳಿಕೆಯನ್ನ ಕೊಟ್ಟಿದ್ರಿ. ಈಗ ಒಂದು ಜಾತಿಯನ್ನ ನೋಡಿ ಅಥವಾ ಗೆಲ್ಲದೇ ಇರುವಂತ ಅಭ್ಯರ್ಥಿಗೂ ಅದು ಸಿಗುವಂತ ಸಾಧ್ಯತೆ ಬರ್ತದೆ. ಯಾಕಂದ್ರೆ ಜಾತಿ ನೋಡಿದ್ರ ಯಾರು ಗೆಲ್ತಾರೋ ಅವ್ರು ಸಿಗಂಗಿಲ್ಲ, ಜಾತಿ ಇದ್ದವ್ರು ಸಿಗ್ತದೆ.
ನಾನು ಸೆಪ್ಪಡದಲ್ಲಿ ಭಾಷಣ ಮಾಡಿದ್ದು ಚಿಂತನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀನಿ. ಸೆಪ್ಪಡ ಭಾಷೆಯಲ್ಲಿ ಕುರುಬರು ಇವಾಗ ಅಷ್ಟು ಪ್ರಬಲ ಇರಬೇಕು, ಎಲ್ಲ ರೀತಿ ಇದ್ರೆ ಚಿಂತನೆ ಇದೆ ಅಂತ ಹೇಳಿದ್ವಿ. ಕೊಡ್ತೇವೆ ಅಂತ ಎಲ್ಲಿ ಹೇಳಿಲ್ಲ. ಈಗ ಅವ್ರು ಇಬ್ರು ಅರ್ಜಿ ಕೊಟ್ಟಿದ್ದಾರೆ ಕುರುಬರಲ್ಲಿ, ಅವ್ರನ್ನ ಕರೆಸ್ತೀವಿ, ಅವ್ರ ಸಮುದಾಯಕ್ಕೆ ಕರೆಸ್ತೀವಿ, ಅವ್ರು ಎಷ್ಟು ಅವ್ರಿಗೆ ಬ್ಯಾಕ್ ಮಾಡ್ತಾರೆ ಚರ್ಚೆ ಮಾಡ್ತೀವಿ. ಎಸ್ ಅಂದ್ರೆ ಮಾಡ್ತೀವಿ, ಇಲ್ಲ ನಮ್ಗೆ ಆಗೋಲ್ಲ ಅಂತ ಅವ್ರಿಗೆ ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ ಇಲ್ಲ, ಅದೇನು ಪ್ರಶ್ನೆ. ನಾವು ಚಿಂತನೆ ಮಾಡ್ತೇವೆ ಅಂತ ಹೇಳಿದ್ವಿ, ಕೊಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ ಭಾಷೆನಲ್ಲಿ.
ರಮೇಶ್ ಕತ್ತಿ ಏನಾದ್ರು ಕೇಳಿದಾರೆ ಸರ್ ಕ್ಯಾಂಡಿಡೇಟ್?
ರಮೇಶ್ ಗದ್ದಿ ಡೆವಲಪ್ಮೆಂಟ್ ಏನಾಯ್ತು? DKShi ಅವ್ರಿಗೆ ಭೇಟಿಯಾಗಿ ಬಂದ್ರು, CM ಅವ್ರಿಗೆ ಭೇಟಿ.
ನಮಗೆ ನಿಮಗ್ ಗೊತ್ತಿದ್ರೆ ಹೇಳಿ, ನಮಗ್ ಗೊತ್ತಿಲ್ಲ.
ಜನವರಿದಲ್ಲಿ ಅನೌನ್ಸ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗತ್ತೆ ಅಂತ ತಾವು ಮುಂಚೆ ತಮ್ಮ ಅನುದಾನ ಹೊರತುಪಡಿಸಿದ್ರಿ.
ಹೌದು, 100% ಹೆಲ್ಪ್ ಆಗುತ್ತೆ.
ಸೊ ಆ ತರ ಏನಾದ್ರು ಒತ್ತಡ ಹಾಕ್ತಾ ಇದ್ದೀರಾ ಸರ್ ಪಾರ್ಟಿ ಮೇಲೆ?
ಹೇಳಿದೀವಿ. ಈಗ ನಾವು ನಮ್ಮ ಲಿಸ್ಟಲ್ಲಿ ನಾವೆಲ್ಲ ಜಿಲ್ಲಾ ಇನ್ನೊಂದ್ಸಾರಿ ಫೈನಲ್ ಕೂಡಿ ಒಬ್ಬರನ್ನ ಹೇಳ್ತೀವಿ ಇಂಥವ್ರನ್ನಂತ, ಅವ್ರಿಗೆ ಅಡ್ವಾನ್ಸ್ ಆಗಿ ಹೇಳ್ತೀವಿ ಕೆಲಸ ಮಾಡ್ಲಿಕ್ಕೆ, ಹೈಕಮಾಂಡ್ ಒಪ್ಪಿಗೆ ತಗೊಳ್ತೀವಿ.
ಈಗ ಮೊನ್ನೆ
ಸರ್, ಈಗ ಈ ಅರ್ಜಿ ಸಲ್ಲಿಸದೇ ಇರುವವರು ಅವ್ರು ಹೊರತುಪಡಿಸಿ ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಸರ್?
ಆಪರೇಷನ್ ಹಸ್ತ
ಇಲ್ಲ ಇಲ್ಲ, ಅರ್ಜಿ ಕೊಡಬೇಕಲ್ಲ, ಅರ್ಜಿ ಕೊಡೋದು ನಮ್ಗೆ ಹೆಂಗ್ ಗೊತ್ತಾಗಬೇಕು?
ಅಲ್ಲ, ಲೀಸ್ಟ್ನಾಗ.
ಈಗ ಮೊನ್ನೆ ನೀವೊಂದು DC office ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್,
ಆಪರೇಷನ್ ಹಸ್ತ ಇದ್ದಂಗ ಆಗುತ್ತಾ?
ಏನಂತ?
ಎಲ್ಲೋ ಅಭ್ಯರ್ಥಿಗಳಿಗೆ ಕೊಡ್ತೀವಿ ಟಿಕೆಟ್ ಅಂತ ಹೇಳಿ.
ಕರೆಕ್ಟ್.
ಈಗ ನೋಡಿದ್ರೆ ಯಾಕೋ ಅಷ್ಟ.
ಸರ್, ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕುರುಬ ಸಮುದಾಯಕ್ಕೆ ಬರಬೇಕು ಅನ್ನೋದು ಒಂದು ಲೆಕ್ಕಾಚಾರ, ಜೊತೆಗೆ ತಾವು ಹೇಳಿಕೆಯನ್ನ ಕೊಟ್ಟಿದ್ರಿ. ಈಗ ಒಂದು ಜಾತಿಯನ್ನ ನೋಡಿ ಅಥವಾ ಗೆಲ್ಲದೇ ಇರುವಂತ ಅಭ್ಯರ್ಥಿಗೂ ಅದು ಸಿಗುವಂತ ಸಾಧ್ಯತೆ ಬರ್ತದೆ. ಯಾಕಂದ್ರೆ ಜಾತಿ ನೋಡಿದ್ರ ಯಾರು ಗೆಲ್ತಾರೋ ಅವ್ರು ಸಿಗಂಗಿಲ್ಲ, ಜಾತಿ ಇದ್ದವ್ರು ಸಿಗ್ತದೆ.
ನಾನು ಸೆಪ್ಪಡದಲ್ಲಿ ಭಾಷಣ ಮಾಡಿದ್ದು ಚಿಂತನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀನಿ. ಸೆಪ್ಪಡ ಭಾಷೆಯಲ್ಲಿ ಕುರುಬರು ಇವಾಗ ಅಷ್ಟು ಪ್ರಬಲ ಇರಬೇಕು, ಎಲ್ಲ ರೀತಿ ಇದ್ರೆ ಚಿಂತನೆ ಇದೆ ಅಂತ ಹೇಳಿದ್ವಿ. ಕೊಡ್ತೇವೆ ಅಂತ ಎಲ್ಲಿ ಹೇಳಿಲ್ಲ. ಈಗ ಅವ್ರು ಇಬ್ರು ಅರ್ಜಿ ಕೊಟ್ಟಿದ್ದಾರೆ ಕುರುಬರಲ್ಲಿ, ಅವ್ರನ್ನ ಕರೆಸ್ತೀವಿ, ಅವ್ರ ಸಮುದಾಯಕ್ಕೆ ಕರೆಸ್ತೀವಿ, ಅವ್ರು ಎಷ್ಟು ಅವ್ರಿಗೆ ಬ್ಯಾಕ್ ಮಾಡ್ತಾರೆ ಚರ್ಚೆ ಮಾಡ್ತೀವಿ. ಎಸ್ ಅಂದ್ರೆ ಮಾಡ್ತೀವಿ, ಇಲ್ಲ ನಮ್ಗೆ ಆಗೋಲ್ಲ ಅಂತ ಅವ್ರಿಗೆ ಕ್ಯಾಂಡಿಡೇಟ್ ಇಲ್ಲ ಅಂದ್ರೆ ಇಲ್ಲ, ಅದೇನು ಪ್ರಶ್ನೆ. ನಾವು ಚಿಂತನೆ ಮಾಡ್ತೇವೆ ಅಂತ ಹೇಳಿದ್ವಿ, ಕೊಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ ಭಾಷೆನಲ್ಲಿ.
ರಮೇಶ್ ಕತ್ತಿ ಏನಾದ್ರು ಕೇಳಿದಾರೆ ಸರ್ ಕ್ಯಾಂಡಿಡೇಟ್?
ರಮೇಶ್ ಗದ್ದಿ ಡೆವಲಪ್ಮೆಂಟ್ ಏನಾಯ್ತು? DKShi ಅವ್ರಿಗೆ ಭೇಟಿಯಾಗಿ ಬಂದ್ರು, CM ಅವ್ರಿಗೆ ಭೇಟಿ.
ನಮಗೆ ನಿಮಗ್ ಗೊತ್ತಿದ್ರೆ ಹೇಳಿ, ನಮಗ್ ಗೊತ್ತಿಲ್ಲ.